ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನವೋದಯ ವಿದ್ಯಾಲಯದ ಅಡ್ಮಿಟ್ ಕಾರ್ಡನ್ನು ನೀವು ಯಾವ ರೀತಿ ನಿಮ್ಮ ಮನೆಯಲ್ಲೇ ಡೌನ್ಲೋಡ್ ಮಾಡ್ಕೋಬೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋವನ್ನು ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಈ ರೀತಿ ನಿಮ್ಮ ಮೊಬೈಲ್ ಇಂಟರ್ಫೇಸ್ ಇರುತ್ತೆ. ಅದರಲ್ಲಿ ನೀವು ಮೊದಲನೇದಾಗಿ ಗೂಗಲ್ ಸರ್ಚ್ಗೆ ಹೋಗಬೇಕು. ಗೂಗಲ್ ಸರ್ಚ್ಗೆ ಹೋದ ನಂತರ ನೀವು ಈ ಒಂದು ಸರ್ಚ್ ಬಾರಲ್ಲಿ ಜೆ ಎನ್ ವಿ ಎಸ್ ಅಂತೇಳಿ ಟೈಪ್ ಮಾಡಿ ಮಾಡಬೇಕಾಗುತ್ತೆ. ಜೆ ಎನ್ ವಿ ಎಸ್ ಅಂತ ಮಾಡಿ ಸರ್ಚ್ ಕೊಟ್ಟ ತಕ್ಷಣ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ನವೋದಯ ವಿದ್ಯಾಲಯ ಸಮಿತಿ ಅಂತ ಮೊದಲನೇದಾಗಿ ನಿಮಗೆ ಈ ಒಂದು ವೆಬ್ಸೈಟ್ ಕಾಣಸಿಗುತ್ತೆ. ಆ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾದಂತಹ ಒಂದು ಅವರ ನವೋದಯ ವಿದ್ಯಾ ಸಮಿತಿಯ ಒಂದು ವೆಬ್ಸೈಟ್ ಓಪನ್ ಆಗಿ ಇಲ್ಲಿ ಮೊದಲೇ ತೋರಿಸಿದ್ದಾರೆ ನೋಡಿ, "Click here to download the admit cards for class sixth J N V S T ಎರಡು ಸಾವಿರದ ಇಪ್ಪತ್ತೈದು" ಅಂತೇಳಿ. ನೀವು ಇದನ್ನು ಕ್ಲಿಕ್ ಮಾಡಿದ ತಕ್ಷಣ, ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮತ್ತೊಂದು ವೆಬ್ಸೈಟ್ ಒಳಗಡೆ ಹೋಗುತ್ತೆ. ಆ ಅಲ್ಲಿ ನೀವು ನಿಮ್ಮ ಅಪ್ಲಿಕೇಶನ್ನ ರಿಜಿಸ್ಟರ್ ನಂಬರ್ನ ಹಾಗೂ ಡೇಟ್ ಆಫ್ ಬರ್ತನ್ನು ಅಲ್ಲಿ ನೀವು ಫಿಲಪ್ ಮಾಡಿದ ತಕ್ಷಣ ನಿಮಗೆ ಕೆಳಗಡೆ ಡೌನ್ಲೋಡ್ ಬಟನ್ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಈ ಒಂದು ನಿಮ್ಮ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನವೋದಯ ವಿದ್ಯಾ ಸಮಿತಿಯ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಡೌನ್ಲೋಡ್ ಆಗುತ್ತೆ ಹಾಲ್ ಟಿಕೆಟು. ನೀವು ಅದನ್ನು ನೀವು ಬೇರೆ ಕಡೆಗಾದರೂ ಅಥವಾ ನಿಮ್ಮ ಮನೆಯಲ್ಲೇ ಪ್ರಿಂಟ್ರ್ ಇದ್ದರೂ ನೀವು ಪ್ರಿಂಟನ್ನು ತ ಆರಾಮಾಗಿ ತೆಗೆದುಕೊಳ್ಬೋದು. ದಯಮಾಡಿ ಈ ಒಂದು ವಿಡಿಯೋನ ನೀವು ಎಲ್ಲರಿಗೂ ಶೇರ್ ಮಾಡಿ, ಎಲ್ರಿಗೂ ಹೆಲ್ಪ್ ಆಗುತ್ತೆ. ಮನೆಯಲ್ಲೇ ನೀವು ಎಲ್ಲಿಗೂ ಹೋಗದ ಹಾಗೆ ನಿಮ್ಮ ಮೊಬೈಲ್ನಲ್ಲೇ ನೀವು ನಿಮ್ಮ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಪರೀಕ್ಷೆಗೆ ಹಾಜರಾಗಲಿಕ್ಕೆ ನಿಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ದಯಮಾಡಿ ಈ ಒಂದು ವಿಡಿಯೋವನ್ನು ಹೆಚ್ಚು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.